Oh madam, I love you.
I love you. The shopping shopping shopping.
Hi friends, ಎಲ್ರಿಗೂ ಪ್ರತಿಯೊಬ್ಬ ವ್ಯಕ್ತಿಯ ಸಾಧನೆ ಹಿಂದೆ ಒಂದು ಹುಡುಗಿ ಇದ್ದೇ ಇರ್ತಾಳೆ, ಅರ್ಥ ಆಯ್ತಾ? ಒಂದು ಹುಡುಗಿ ಇದ್ರೇನೆ ಅಂತ ಸಾಧನೆ ಮಾಡಿರ್ತವು. ಅಕಸ್ಮಾತ್ ಇಬ್ಬರಿದ್ರೆ
దెబ్బలు పడతాయి రాజా, దెబ్బలు పడతాయిరో, దెబ్బ దెబ్బ దెబ్బలు పడతాయిరో. కీచ్ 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 కీచ్.
దెబ్బడ పడగయో రాజా, దెబ్బడ పడగయో, దెబ్బ దెబ్బ దెబ్బడ పడగయో. కీచ్ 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 కీచ్.
ಯಾರ ಹೆಸರೆಲ್ಲ ಪಿ ಇಂದ ಸ್ಟಾರ್ಟ್ ಆಗುತ್ತೋ ಅವ್ರಿಗೆ ವಿಡಿಯೋ ಶೇರ್ ಮಾಡಿ.
ಪೇಟಿಎಂ ಕರೋ.
ಅಲ್ಲಿ ಮೈಲಿಗಲ್ಲು ನಿಂತ ಹಾಗೆ ನೀನೇ ನಿಂತಿದ್ದೆ, ಇನ್ನು ಮುಂದೆ ಎಲ್ಲ ನೀನೇನೆ.
ನೀನು ಹಾಕೋ ಕಾಚ ನಂದೇನೆ. ನನ್ಗ್ ಬೇಕು ಹಾಕೊಳಕಿಲ್ಲ.
ವಿಡಿಯೋ
ಬೇಕು ಕಣ, ಬಿಡ ಬಿಡ, ನಂಗೆ ಕಾಚ ಬೇಕು. ಸ್ನಾನ ಮಾಡಕ್ ಹೋಗ್ಬೇಕು ಕಣ, ಕಾಚ ಬೇಕು. ಓ ಯಾವ್ದು ಇಲ್ಲ ಕಣ, ಕೊಡ. ನಂದಾಕ ಒಂದಿಲ್ಲ ಕೊಡು.
ಈ ವರ್ಷ ಮುಗಿತೈತೆ, ಹೊಸ ವರ್ಷ ಶುರುವಾಯ್ತೈತೆ ಅಂತನಾ? ಯಾವ ಹೊಸ ವರ್ಷ ಬಂದ್ರು ಏನೇನು ಚೇಂಜ್ ಆಗಕ್ಕಿಲ್ಲ ಬಿಡಿ. ಒಂದಷ್ಟು ವರ್ಷದಿಂದ ಈ ಕಂಪ್ನಿಗೆ ಜಾಯಿನ್ ಆದ್ನ, ಒಂದ್ 2 ವರ್ಷ ಆದ್ಮೇಲೆ ಅಮ್ಮ ಅನ್ನೋ ಪ್ರಮೋಷನ್ ಸಿಕ್ತಾ, ಆಮೇಲೆ ಹಂಗೆ ಚಿಕ್ಕಮ್ಮ ದೊಡ್ಡಮ್ಮ ಅತ್ತೆ ಅಂತ ಪ್ರಮೋಷನ್ ಮೇಲೆ ಪ್ರಮೋಷನ್ ಬರ್ತಾನೇ ಇದಾವೆ. ಬಟ್ ನೋ ಯೂಸು, ಪೊಸಿಷನ್ ಮಾತ್ರ ಅಡ್ಗೆ ಮನೆ ಬಿಟ್ಟು ಅಲ್ಲಾಡ್ತಾ ಇಲ್ಲ. ಇನ್ನು ಬಾಕಿ ಇರೋದೊಂದೇ ಫೈನಲ್ ಪ್ರಮೋಷನ್ನು, ಅದೇಯ ಅಜ್ಜಿ ಅನ್ನೋದು. ಈ ವರ್ಷ
ನೀನ ನನ್ನ ಹೆಂಡತಿ ಅಂತ ಆಣಿ ಮಾಡಿದಿ, ಬ್ಯಾಡ ಅಂದ್ರು ಹಿಂದ ಬಿದ್ದ ಪ್ರೀತಿ ಮಾಡಿದಿ.
ಮುಂದಿನ ವಿಡಿಯೋದಾಗ ಮಾತಾಡ್ತೀನಿ ಅಂದಿದ್ದಿ, ದಿನ ವಿಡಿಯೋ ಮಾಡ್ತಿ, ಒಟ್ಟ ಮಾತಾಡಲಾಗಿದಿ.
ಗುರು, ನಾನೇನು ದಪ್ಪ ಆಗ್ತಾ ಇದೀನ ಗುರು?
ಹ್ಞೂ ಗುರು, ಈ ನಡುವೆ ಸ್ವಲ್ಪ ದಪ್ಪ ಆಗ್ತಾ ಇದೀಯಾ?
ಲೇ, ನಾನೇನ್ ನಿಮ್ಮ ಅಪ್ಪನ ಮನೆ ತಿಂತಿದ್ದೀನ? ಹೋಗಲೇ ಹೋಗ.
ಹೊಟ್ಟೆಗೆ ಏನ್ ತಿಂತೀರಾ?
ವಿಮಲ್ ತಿಂತೀನಿ, ವಿಮಲ್.
ಹಿಮಾಲಯ ತಿಂತ ಸುಮ್ ಹೇಳ್ತೀನ, ಅನ್ನ ತಿಂದ ಹಂಗದಾಗಾಡ ಅಂದ್ರೆ ಹೇಳ್ತಿಂದ ಹಿತ್ತಲ್ದಾಗ ಆಡ್ತಾಳಂತ.
ಯಾರು ನೀನು? ಯಾರ ಕಡೆ ಬಂದಿ ಅಂತ ಹೇಳ. ಗಂಡಿನ ಕಡೆನವನ ಹೆಣ್ಣಿನ ಕಡೆನವನ ನೀನು?
ಊಟ ಮಾಡ್ತೀನಿ.
ಮೊದ್ಲಾಗ ಹೇಳ್ಬೇಕು, ಆಮೇಲೆ ಉಣ್ಬೇಕು.
ಉಂಟೇನಿ.
ಹೇಳಿ ಉಣ್ಣ.
ಏ ಉತ್ತರಲೆ ಎಲ್ಲ ಪೆಂಡಲ್ ಉತ್ತರಲೆ ಇದನ್ನ.
ಏ ಸಾರಿ ಓಪ, ಸಾರಿ ಏ ಸಾರಿ ನಾಗರಾಜ, ಸಾರಿ.
ಮಗ ಬಾಲ್ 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 ಕೊಡ್.
ಚಿನ್ನ ಚಿನ್ನ ಒಂದೇ ಒಂದು ಕಿಸ್ ಕೊಡು ಚಿನ್ನ, ತುಂಬಾ ದಿನ ಚಿನ್ನ.
ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ರೀ, ನೀವ್ ಯಾಕೆ ಯಾವಾಗ್ಲೂ ನನ್ನ ಇವಳೆ ಇವಳೆ ಅಂತೀರಾ?
ಕೆಲ್ಸದವಳೆ ಅಂತ ಕರೆಯೋಕ್ಕಾಗಲ್ವಲ್ಲ, ಅದಕ್ಕೆ ಇವಳೆ ಅಂತ ಕರಿತಿದ್ದೀನಿ. ಹೌದು, ನೀನ್ ಯಾಕೆ ನನ್ನನ್ನು ಯಾವಾಗ್ಲೂ ರೀ ರೀ ಅಂತಿರ್ತೀಯ?
ಆ ಬಿಕಾರಿ ಅಂತ ಕರೆಯಕ್ಕೆ ಉದ್ದ ಆಗ್ತಲ್ಲ, ಅದಕ್ಕೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ರೀ ಅಂತೀನಿ.
ಚೈತ್ರಕ್ಕ ಅವ್ರನ್ನ ಮದ್ವೆ ಆಗ್ತಿರೋ ಗಂಡು ಯಾರು ಕೇಳ್ತಿದ್ರಲ್ಲ, ಇವರೇ ಅವರು.
ನನಗೆ ಏನು ಬೇಜಾರಾಗಿಲ್ಲ. ಒಂದೇ ಒಂದು ಬೇಜಾರೇನು ಅಂದ್ರೆ ಶ್ರೀ ನೋಡ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ.
ಮದ್ವೆ ಆದ್ಮೇಲೆ ಉಸ್ತುವಾರಿ ಅವ್ರದ್ದಿರುತ್ತಾ ನಿಮ್ದಿರುತ್ತಾ?
ಅವ್ರದೇ ಇರುತ್ತೆ.
ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಉಸ್ತುವಾರಿ ಅಂದ್ರೆ ಚೈತ್ರ, ಚೈತ್ರ ಅಂದ್ರೆ ಉಸ್ತುವಾರಿ, ಅದ್ರಲ್ಲಿ ಎರಡು ಮಾತೇ ಇಲ್ಲ.
ಏನ್ ಕಿತ್ ದಬಾಕೋನಿ ಅಂತ ಅವ್ನಿಗೆ ಬೈಕ್ ತಗೊಡ್ಬೇಕು? ಆ ಸ್ವಂತ ದುಡ್ಡಲ್ಲಿ ತಗೋಬೇಕು, ಅದು ತಾಕತ್ತು. ಅಪ್ಪ ಅಮ್ಮಂತವು ಕಾಡಿ ಬೇಡಿ ಬೈಕ್ ತಗೊಳ್ಳೋದಲ್ಲ. ಇಲ್ಲಿ ಅಪ್ಪ ಅಮ್ಮಂತವು ದಮ್ಮಯ್ಯ ದತ್ತಯ್ಯ ಅನ್ಕೊಂಡ್ ಬೈಕ್ ತಗ್ಸ್ಕೊಬಿಡೋದು, ಆಮೇಲೆ ಗಾಡಿ ಹಿಂದಗಡೆ ದೊಡ್ಡದಾಗ ಹಾಕ್ಸ್ಕೊಂಡ್ಬಿಡೋದು, ಮಾಮ್ ಗಿಫ್ಟ್ ಡ್ಯಾಡ್ ಗಿಫ್ಟ್ ಅಂತ ಅನ್ಕೊಂಡು. ಏನ್ ದೊಡ್ಡದಾಗ ನಾವೇ ಪ್ರೀತಿಯಿಂದ ತಗೊಟ್ಬಿಟ್ಟವ್ರಂಗೆ. ಯಾವ್ದಂತೆ ಬೈಕ್ ಅದು? R15. ಅದೇ ಹಿಂಗೆ ತಿಕ್ಕ ಎತ್ಕೊಂಡಿರ್ತದಲ್ಲ ಮೇಲಕ್ಕೆ ಅದು. ಯಾಕಂತ ಬೈಕ್ ಏನಕ್ಕೆ ಬೇಕು ನಿನಗೆ? ಓಡಾಡೋದಕ್ಕೆ ಹಿಂಸೆ ಆಯ್ತದೆ ಕಾಲೇಜ್ಗೆ, ಯಾವ್ದಾದ್ರು ಒಂದು ಗಾಡಿ ಬೇಕು ತಾನೆ. ನಾನು CD 100 ಎಲ್ಲ ತಗೊಂಡೋಗು. ಎಷ್ಟೊದು ಬೈಕು? 2 ಲಕ್ಷ ರೂಪಾಯಿ. ಏನಕ್ಕೆ ಅಷ್ಟು ಬಂಡವಾಳ ಹಾಕೋದು? ನಮ್ಮ ಊರಲ್ಲಿ ಒಂದು 30-40 ಸೈಟ್ ಬಂದ್ಬಿಡ್ತದೆ ಹಳ್ಳಿ ಒಳಗೆ. ನಾನು CD 100 ಅದೆಲ್ಲ ತಗೊಂಡೋಗು, ಮೈಲೇಜ್ ಕೊಡು 85 ಕಿಲೋಮೀಟರ್ ಕೊಡ್ತದೆ ಮೈಲೇಜ್ನ ಅದು. ಇದು 20 ಕೊಟ್ಟದ 30 ಕೊಟ್ಟದ 2 ಲಕ್ಷ ರೂಪಾಯಿ ಕೊಟ್ಬಿಟ್ಟು ನಾವು. ಏನ್ ನಿನ್ಗೆ ಈ ಗಾಡಿ ತಗೊಂಡಿದ್ದಕ್ಕೆ ಕಾಲೇಜಿಂದ ಹೊರಗಾಕ್ಬಿಟ್ಟಾರ? ಓಹೋಹೋ, ನಿನ್ಗೆ ಹುಡುಗಿರ ಹತ್ರ ಎಲ್ಲ ಅವಮಾನ ಆಗ್ಬಿಡ್ತದೆ ಅಂತನಾ?
ಲೇ, ಇವನು ಆ ಗಾಡಿಯ ತಕೊಂಡು ಹಿಂಗ್ ಅಂಡಿ ಎತ್ಕೊಂಡಿರೋ ಗಾಡಿನ ಹಿಂದೆಗಡೆ ಹುಡ್ಗಿರ್ ಕೂರ್ಸ್ಕೊಂಡು ಸೋಕಿ ಮಾಡ್ಬೇಕು ಕಾಲೇಜ್ ಒಳಗೆ. ಅವನು ಗಪ್ಪನಿಗೆ ಬ್ರೇಕ್ ಹಿಡ್ದಡ್ಕೆ ಅವ್ರು ಬಂದು ಚಿಕ್ಕ ಕಚ್ಕೋಬೇಕು. ಅದಕ್ಕೆ ಅವನು ತಗೋತಾರದ ಬೈಕ್ನ. ನಮ್ಗೆ ಕಾಲೇಜ್ಗೆ ಹೋಗಕ್ಕೆ ಸರಿಗೆ ಬಸ್ಸು ಇರ್ಲಿಲ್ಲ, ಗೊತ್ತಾ? ಬೇರೆಯವ್ರಪ್ಪ ತಕೊಡ್ತಾರಲ್ಲ ಅಂತಂದ್ರೆ ಬೇರೆಯವ್ರಪ್ಪ ಮಡ್ಗವ್ರೆ ತಕೊಡ್ತಾವ್ರೆ. ನಾವೇನ್ ಮಡಗಿದ್ವಿ? ವಾರಕ್ಕೆ ಹೋಲಿಲ್ಲ, ಮೂರು ಕಿಳಿಲಿಲ್ಲ, ಐದ್ರಲ್ಲೇ ಇವೆ. ನನ್ನ ಫ್ರೆಂಡ್ ಮಗ ಅದೇ ಗಾಡಿಲಿ ಬಿದ್ದು ಬಂದವನೇ, ಮಕ ಮುಸುಡಿ ಎಲ್ಲ ಕೆಚ್ಕೊಂಡು. ಅದ್ ನೋಡಕ್ ಹಂಗ ಇರ್ತದ ಅಷ್ಟೇ. ಹುಡುಗಿರ್ ಕಂಡಾಡ್ಕೆ ಹಂಗೆ ಅಂತ ಕೊಟ್ಬಿಡೋದು ಎಕ್ಸಲೇಟರ್ನ. ಈಗ ಗೊತ್ತಾಗಲ್ಲ ನಿನ್ಗೆ, ಕಾಲೋ ಕೈಯೋ ಮುರಿದೋಗ್ಬಿಡ್ತದಲ್ಲ, ಅವಾಗ ಗೊತ್ತಾಯ್ತದ ನಿನಗೆ. ಗಾಡಿ ಬೇಕಂತ ಗಾಡಿ.
ಅಮ್ಮ, ವೆಂಕಟೇಶನ್ಗೂ ಮದ್ವೆ ಆಯ್ತು, ಒಂದ್ ಮಗು ಆಯ್ತು. ರಮೇಶನ್ಗೂ ಮದ್ವೆ ಆಯ್ತು, ಒಂದ್ ಮಗು ಆಯ್ತು. ಲೋಕೇಶನ್ಗೂ ಮದ್ವೆ ಆಯ್ತು, ಒಂದ್ ಮಗು ಆಯ್ತು.
ಈಗೇನು ಒಂದ್ ಮಗು ದತ್ತು ತಕೊಳನ್ವೆ?
ವಯಸ್ಸಿಗೆ ಬಂದಿರೋ ಮಗನ ಮುಂದೆ ಇಟ್ಕೊಂಡು ಮಗುನ್ ದತ್ತು ತಗೊಳ್ಳೋಣ ಅಂತ್ಯಾ?
ನಿಜ ಹೇಳಪ್ಪ, ನೀನ್ ವಯಸ್ಸು ಬಂದಿರೋ ಮಗನೇ?
ಮತ್ತೆ
ನೀನ್ ವಯಸ್ಸಾಗಿರೋ ಮಗ ತಾನೆ? ಎಲ್ಲೋಯ್ತಾ ಇದೆಯಪ್ಪ?
ಇನ್ನು ನಿಮ್ಗೆ ಹೇಳಿ ಏನು ಪ್ರಯೋಜನ ಇಲ್ಲ. ನಾನೇ ನಿತ್ಯಾನಂದನ್ ತರ ಒಂದ್ ಮಠ ಕಟ್ತೀನಿ.
ಏಯ್ ಮಚ, ಆಂಟಿ ಊರ್ಗ್ ಹೋಗೋರೆ, 3 ದಿನ ಬರಲ್ಲ. ಎಲ್ಲಾ ಕೆಲಸ ನಂಗೆ ಹೇಳೋರೆ, ಗೊತ್ತಾಯ್ತಾ? ನಾ ಮುಂದೆ ಗುಡ್ಸ್ಕೊಂಡ್ ಹೋಗ್ತೀನಿ, ನೀನ್ ನನ್ನ ಹಿಂದೆನೆ ಒರ್ಸ್ಕೊಂಡ್ ಬರ್ಬೇಕು. ಏನ್ ಹೇಳ?
ನಿಮ್ ಹಿಂದೆನೆ ಒರ್ಸ್ಕೊಂಡ್ ಬರ್ತೀನಿ ಸ್ವಾಮಿ.
ಏನಲ್ಲ, ಏನಾಯ್ತು? ಮಗನ್ ನಾ ಮುಂದೆ ಗುಡ್ಸ್ಕೊಂಡು ಹೋಗ್ತೀನಿ, ಹಿಂದೆ ಒರ್ಸ್ಕೊಂಬ ಅಂದ್ರೆ ನಾನು ಕುಂಡಿ ಒರ್ಸ್ಕೊಂಡ್ ಬರ್ತಾ ಇದೀಯ ನನ್ನ ಮಗನೇ.
ನಿಂದು ಒಂದೊಂದಲ್ಲಣ. ಮೊನ್ನೆ ಇಂಗ್ಲಿಷ್ ಅಲ್ಲಿ ಮಾತಾಡಿದಕ್ಕೆ ನಮ್ಮ ಮಗ ಒಂದನೇ ಕ್ಲಾಸ್ ಹುಡುಗನು ಮಾತಾಡ್ತಾನೆ ಅಂತ ಹೇಳ್ದೆ. ಒಂದ್ ಪದ ಪಾಡ್ತೀನಿ, ಕೇಳಿಸ್ಕೊಂತೀಯಾ? ಒಂದ್ ಪದ.
I used to believe we were burning on the edge of something beautiful, something beautiful. Selling your dreams, smoke and mirrors keep us fighting on a miracle, on a miracle. Say, go through the darkest of days, I wanna heartbreak of now let me go, now let me down. Hey, it's been a hell of a ride, driving the edge of the night. Never let me go, never let me down. You don't give up, nah, nah, nah. Wanna give up, nah, nah, nah. Let me love you, let me love you. Don't give up, nah, nah, nah. Never give up, nah, nah, nah. Let me love you. I used to believe we were burning on the edge of something beautiful, something beautiful.
Studies ಇವನು ಎಷ್ಟೋದಿದ್ರು ಇವನ್ ತಲೆಗೇನು ಹತ್ಲೇಬಾರ್ದು. ಹಂಗೇನಾದ್ರೂ ಓದ್ಬಿಟ್ರೆ ಅವನು ಎಕ್ಸಾಮ್ ಟೈಮಲ್ಲಿ ಅದನ್ನ ಮರ್ತೋಗ್ಬಿಡ್ಬೇಕು. ಬೇರೆ ದುಡ್ಡು ದುಡ್ಡು ಬರ್ಲಿ, ಇವನ್ ಲೈಫಲ್ಲಿ ದುಡ್ಡು ಬರಬೇಕು, ಬಟ್ ಅದೆಷ್ಟು ಸ್ಪೀಡಾಗಿ ಬರುತ್ತೋ ಅದಕ್ಕಿಂತ 2x ಸ್ಪೀಡಲ್ಲಿ ಅದು ಹೋಗ್ಬಿಡ್ಬೇಕು. ಖರ್ಚುಗಳು ಜಾಸ್ತಿ ಕೊಡೋಣ. ಲವ್ ಅನ್ನೋದೇ ಇರಬಾರ್ದು ಇವನ್ ಲೈಫಲ್ಲಿ. ಇವನ್ ಸಾಯೋ ತನಕ ಸಿಂಗಲ್ ಆಗೇ ಸಾಯ್ಬೇಕು.
ಫ್ರೆಂಡ್ಸು ಇರಲಿ, ಫ್ರೆಂಡ್ಸು ಕೊಡೋಣ, ಬಟ್ ಅದರಲ್ಲೂ ಬ್ಯಾಕ್ ಸ್ಟ್ಯಾಬ್ ಮಾಡೋರು ಜಾಸ್ತಿ ಕೊಡೋಣ. ನೆಕ್ಸ್ಟು ಕೆಲಸ. ಕೆಲಸ ಇರಲೇಬೇಕು ಇವನ್ ಲೈಫಲ್ಲಿ. ಇವನ್ ಸಾಯೋ ತನಕ ದುಡಿತಿರ್ಬೇಕು, ಡೇ ನೈಟ್ ದುಡಿಬೇಕು. ಒಂಥರ ಇವನ್ ಲೈಫಲ್ಲಿ ಪೀಸ್ ಅನ್ನೋದೇ ಇರಬಾರ್ದು.